ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಚಿತ್ರದುರ್ಗ ಹೂವಿನ ಮಾರುಕಟ್ಟೆಯ ಬೆಲೆ ಬಗ್ಗೆ ತಿಳ್ಕೊಂತ ಹೋಗೋಣ. ದಿನಾಂಕ 24/4/2024ರಂದು. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಂಟು ಎಲ್ಲ ಹೂವು ಮಾರಿಗೆ 220 ರೂಪಾಯಿ ಆಗಿದೆ. ಪೂರ್ಣಿಮಾ ಬೆಳ್ಳೆ ಅಂಟಿ ಹೂವು ಮಾರಿಗೆ 150 ರೂಪಾಯಿ ಆಗಿದೆ. ಪೂರ್ಣಿಮಾ ಮಾರಿಗೆ 200 ರೂಪಾಯಿ ಆಗಿದೆ. ಆಸ್ಟ್ರೇಲಿಯಾ ಮಾರಿಗೆ 200 ರೂಪಾಯಿ ಆಗಿದೆ. ಚಾಂದಿನಿ ಮಾರಿಗೆ 200 ರೂಪಾಯಿ ಆಗಿದೆ. ರೆಡ್ ರೋಸ್ ಮಾರಿಗೆ 240 ರೂಪಾಯಿ ಆಗಿದೆ. ಕನಕಾಂಬರ ಕೆಜಿ ಬಿಡಿ 500 ರೂಪಾಯಿ ಆಗಿದೆ. ಅದೇ ರೇಟ್ ನಡೀತಾ ಇದೆ, ಸೇಮ್ ರೇಟು, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ. ಪೂರ್ಣಿಮಾ ವೈಟ್ 200 ರೂಪಾಯಿ ಆಗಿದೆ. ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಕನಕಾಂಬರ 60 ರೂಪಾಯಿ ಆಗಿದೆ. ಸುಗಂಧರಾಜ ನಾಟಿ 150 ರೂಪಾಯಿ ಕೆಜಿ, ಬಾದಾಮಿ 200 ರೂಪಾಯಿ ಕೆಜಿ ಆಗಿದೆ. ರೆಡ್ ರೋಸ್ 150 ರೂಪಾಯಿ ಕೆಜಿ ಆಗಿದೆ. ಯೆಲ್ಲೋ ರೋಸ್ 180 ರೂಪಾಯಿ ಕೆಜಿ ಆಗಿದೆ. ಕಾಕಡ 650, ದುಂಡು ಮಲ್ಲಿಗೆ 650, ಸೂಜಿ ಮಲ್ಲಿಗೆ 650 ಬಿಡಿ ಕೆಜಿ, ಕಟ್ಟಿದ್ದು 60 ರೂಪಾಯಿ ಕೆಜಿ. ಪತ್ರೆ 50 ರೂಪಾಯಿ ಕೆಜಿ ಆಗಿದೆ. ಚೆಂಡು ಹೂವು 70 ರೂಪಾಯಿ ಕೆಜಿ ಆಗಿದೆ. ಧನ್ಯವಾದಗಳು.